Piriyapattana ತಾಲೂಕಿನ ಅತ್ತಿಗೋಡು ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನಗಳಿಗೆ ಮಂಗಳವಾರ ಕಚೇರಿ ಆವರಣದಲ್ಲಿ ಚುನಾವಣೆ ನಡೆಯಿತು. ಅಧ್ಯಕ್ಷರ ಸ್ಥಾನಕ್ಕೆ ರಾಜೇಗೌಡ ಮತ್ತು ಎಂಎಂ ರುದ್ರೇಶ್ ನಾಮಪತ್ರ ಸಲ್ಲಿಸಿದರು. ರಾಜುಗೌಡ 19 ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರೆ ಪ್ರತಿಸ್ಪರ್ಧಿ ಎಂಎಂ ರುದ್ರೇಶ್ 3 ಮತಗಳನ್ನು ಪಡೆದು ಪರಾಭವಗೊಂಡರು. ಇನ್ನು ಉಪಾಧ್ಯಕ್ಷರ ಸ್ಥಾನಕ್ಕೆ ಕೆಆರ್ ಪ್ರೀತಿ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ರಿಂದ ಗೆಲುವು ಸಾಧಿಸಿದರು. ಇನ್ನು ಬೆಟ್ಟದಪುರ ಹಾರಂಗಿ ಪುನರ್ವಸತಿ ಉಪವಿಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರ ನವೀನ್ ಅವರು ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿ ಅಧ್ಯಕ್ಷರನ್ನಾಗಿ ರಾಜೇಗೌಡ ಅವರನ್ನ ಹಾಗೂ ಉಪಾಧ್ಯಕ್ಷೆಯಾಗಿ ಪ್ರೀತಿ ಕೆಆರ್ ಮಲ್ಲಿಕಾ ಅವರನ್ನ ಅವಿರೋಧವಾಗಿ ಘೋಷಣೆ ಮಾಡಿ ಪ್ರಮಾಣ ಪತ್ರ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ರಾಜೇಗೌಡ ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲು ಸಹಕರಿಸಿದ ಎಲ್ಲ ಸದಸ್ಯರಿಗೆ, ಪರೋಕ್ಷವಾಗಿ ಸಹಕಾರ ನೀಡಿದ ಪಶು ಸಂಗೋಪನೆ ಮತ್ತು ರೇಷ್ಮೆ ಸಚಿವ ಕೆ ವೆಂಕಟೇಶ್, ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಕುಡಿಯುವ ನೀರು, ವಿದ್ಯುತ್ ದೀಪ, ಸ್ವಚ್ಛತೆ ಸೇರಿದಂತೆ ಪಂಚಾಯಿತಿ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ದುಡಿಯುತ್ತೇನೆ ಎಂದು ತಿಳಿಸಿದರು. ತಾಲೂಕು ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಮಾತನಾಡಿ, ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ರಾಜೇಗೌಡ, ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಪ್ರೀತಿ ಕೆಆರ್ ಮಲ್ಲಿಕಾ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಮುಂದಿನ ದಿನಗಳಲ್ಲಿ ಮಾದರಿಯಾಗಿ ಜನಪರ ಕೆಲಸ ಮಾಡುವಂತೆ ತಿಳಿಸಿದರು. ಪಕ್ಷದ ವತಿಯಿಂದ ಹಾಸನ ಜಿಲ್ಲೆಯಲ್ಲಿ ನಡೆಯಲಿರುವ ಸ್ವಾಭಿಮಾನಿ ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಬೇಕೆಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ಹೊಲದಪ್ಪ ಮಾತನಾಡಿದರು.
ವರ್ಷದಿಂದ ಯಾವ ಥರ ನಡ್ಕೊಬಂದೋ ಆ ಥರ ಮುಂದೆ ನಮ್ಮ ಅವಧಿಲಿ ಏನೈತೆ ಪ್ರತಿ ಹಳ್ಳಿಗಳಿಗೂ, ನಮ್ಗೆ ಸೇರಿರೋ ಹಳ್ಳಿಗಳಿಗೆ ನಮ್ಮ ಅವಧಿಲಿ ಕುಡಿಯೋ ನೀರಾಗಲಿ, ಲೈಟಿಂದಾಗಲಿ, ಇನ್ನೊಂದಾಗಲಿ ಅಣ್ಣ ತಮ್ಮದಿರಂಗೆ ಎಲ್ಲ ಹೊಂದ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ನನ್ನ ಆಯುರ್ವೇದ ಆಯ್ಕೆ ಮಾಡೋಕ್ಕೆ ಎಲ್ಲ ಸದಸ್ಯರಿಗೂ ನನ್ನ ನಮಸ್ಕಾರಗಳು.
ಈಗಾಗಲೇ ಮೂರು ಅವಧಿಗಳಲ್ಲಿ ನಮ್ಮ ಪಂಚಾಯತ್ ಸದಸ್ಯರುಗಳು ಮೂರು ಜನಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನವನ್ನು ಕೊಟ್ಟು, ಮಾತಿನ ಪ್ರಕಾರ ಕಳೆದ ಲಾಸ್ಟ್ ಅವಧಿಗೆ ರಾಜೇಗೌಡರು ಮಾಡಿಕೊಡ್ಬೇಕು ಅಂತ ಮಾತು ಕೊಟ್ಟಿದ್ದರು. ಅದರಂತೆ ನಮ್ಮ ಎಲ್ಲ ಸದಸ್ಯರು ಕೂಡ ಒಗ್ಗೂಡಿ ಆ ಮಾತನ್ನು ಉಳಿಸ್ಕೊಂಡು ರಾಜೇಗೌಡರ ಅಧ್ಯಕ್ಷರಿಗೆ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮ್ಮ ಎಲ್ಲ ಸದಸ್ಯರಿಗೆ ನಾನು ಧನ್ಯವಾದ ಹಾಗೂ ಅಭಿನಂದನೆ ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ನಮ್ಮ ರಾಜೇಗೌಡರು ಈ ಹಿಂದೆ ಮಾಡ್ಕೊಂಡು ಬಂದಿರತಕ್ಕ ಅಧ್ಯಕ್ಷರುಗಳು ಹಾಗೆ ಅವರು ಕೂಡ ಉತ್ತಮವಾದ ಕೆಲಸವನ್ನು ಈ ಪಂಚಾಯತಿನಲ್ಲಿ ಮಾಡಲಿ. ಅದಕ್ಕೆ ಏನು ಸಹಕಾರ ಬೇಕು ಅದರಿಂದ ನಾವು ಆ ಸಹಕಾರವನ್ನು ನಮ್ಮಿಂದ ನಾವು ಕೊಡ್ತೀವಿ ಅಂತ ಹೇಳಿ ಪಕ್ಷದ ವತಿಯಿಂದ ಸ್ವಾಭಿಮಾನ ಸಮಾವೇಶ ಅಂತ ಏರ್ಪಡಿಸಿದ್ದಾರೆ. ಹಾಗೆ ಎಲ್ಲ ಪಂಚಾಯತಿಗಳಿಂದ ಎಷ್ಟು ಸಾಧ್ಯ ಅಷ್ಟು ಜನಗಳನ್ನ ನಮ್ಮ ತಾಲೂಕಿನಿಂದ ಹಾಸನಿಗೆ ಹೊರಡಿಸ್ಬೇಕು. ಅದಕ್ಕೆ ಬಸ್ಸಿನ ವ್ಯವಸ್ಥೆ ಮತ್ತು ಊಟಕ್ಕೆ ಏನೇನು ಖರ್ಚು ವೆಚ್ಚನೋ ಅದನ್ನು ನಾವು ಭರಿಸುವಂಥ ಕೆಲಸ.
ತಿಳಿಸ್ತೇನೆ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ನೇತೃತ್ವದ ಸರ್ಕಾರ ತುಂಬ ಚೆನ್ನಾಗಿ ಎಲ್ಲ ಗ್ರಾಮದ ಗ್ರಾಮಾಂತರ ಪ್ರದೇಶಗಳಿಗೆ ತುಂಬ ಚೆನ್ನಾಗಿ ಎಲ್ಲ ಥರದ ಅನುಕೂಲ ಮಾಡಿಕೊಟ್ಟಿದೆ. ನಮ್ಮ ಕಾಂಗ್ರೆಸ್ ಪಕ್ಷ ಅತ್ಕೋಡ್ನಲ್ಲಿ ತುಂಬ
ಸ್ವಲ್ಪ ಎಲ್ಲ ಆಗಲಿ.
ಕಾಂಗ್ರೆಸ್ ಪಾರ್ಟಿಗೆ, ಸಿದ್ದರಾಮಯ್ಯಕ್ಕೆ, ಡಿ.ಕೆ. ಶಿವಕುಮಾರ್.